ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಮ್ಮ ಶುಂಠಿ, ಅಡಿಕೆ ಮತ್ತು ಕಾಳುಮೆಣಸಿನ ಮುಂದುವರೆದ ಸರಣಿ ವಿಡಿಯೋಗಳಲ್ಲಿ ಶುಂಠಿಯ ಬಗ್ಗೆ ವಿಶೇಷವಾದ ಒಂದು ವಿಷಯದೊಂದಿಗೆ ನಿಮ್ಮ ಮುಂದೆ ನಾನು ಹಾಜರಿದ್ದೇನೆ. ಇವತ್ತಿನ ವಿಷಯ ಬಂದ್ಬಿಟ್ಟು ಶುಂಠಿಯಲ್ಲಿ ಮುಚ್ಚಿಗೆ MULCHING ಅಂತ ಏನಿದೆ ಅದಿದೆ. ಆದರೆ ಅದರ ಕೆಳಗಡೆ ಇನ್ನೊಂದು ವಿಶೇಷವಾದ ಲೈನ್ ಇದೆ, ಕೇವಲ ಕಳೆ ನಿರ್ವಹಣೆಗೆ ಮಾತ್ರ ಅಲ್ಲ ಅಂತ. ಶುಂಠಿಯಲ್ಲಿ MULCHING ಏನಿದೆ ತುಂಬಾ ಇಂಪಾರ್ಟೆಂಟು. ಅದು ನಮ್ಮ ಸಾಕಷ್ಟು ರೈತರಿಗೆ ಸಾಕಷ್ಟು ಅನುಭವಗಳಾಗಿದೆ, ಅದರಲ್ಲಿ ಸಾಕಷ್ಟು ಒಳ್ಳೆಯ ರಿಸಲ್ಟ್ಗಳು, ಪರಿಣಾಮಗಳು ಬಂದಿದೆ. ಆದರೂ ಸಹಿತ ನಾವೊಂದಷ್ಟು ಅಬ್ಸರ್ವ್ ಮಾಡಿದಾಗ ಸಾಕಷ್ಟು ಜನ ಮುಚ್ಚಿಗೆ ಮಾಡ್ತಾ ಇಲ್ಲ ಇನ್ನೂ. ಅದು ನಮಗೆ ಒಂದಷ್ಟು ಪರಿಣಾಮಕಾರಿಯಾಗಿ ಕೆಲಸಗಳನ್ನು ಮಾಡ್ತಾ ಇಲ್ಲ, ಅದು ಮಾಡದೇ ಇರೋದ್ರಿಂದ. ಮತ್ತು ತುಂಬ ಜನ ರೈತರಿಗೆ ಒಂದಷ್ಟು ಕಲ್ಪನೆ ಏನಿದೆ ಅಂತ ಹೇಳಿದ್ರೆ, ಶುಂಠಿಗೆ ಮುಚ್ಚಿಗೆ ಮಾಡೋದ್ರಿಂದ ಕಳೆಯನ್ನು ನಾವು ತುಂಬ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಬೋದು ಅಂತ. ಖಂಡಿತ ಹೌದು, ಕಳೆ ನಿರ್ವಹಣೆಗೆ ಶುಂಠಿಯನ್ನು ನಾವು ಮುಚ್ಚಿಗೆ ಮಾಡೋದು. ಆದರೆ ಅದು ಒಂದೇ ಕೆಲಸ ಆಗೋದಿಲ್ಲ. ಅದರಿಂದ ಅದರ ಹಿಂದೆ ಸಾಕಷ್ಟು ವೈಜ್ಞಾನಿಕ ಕಾರಣಗಳಿದೆ, ಸಾಕಷ್ಟು ರೀತಿಯ ಅನುಕೂಲಗಳಿವೆ. ಅದು ಏನು ಅಂತ ತಿಳ್ಕೊಳ್ಳೋ ಪ್ರಯತ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ವಿಡಿಯೋ ಸರಣಿಗಳೆಲ್ಲ ತಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ಸಾಕಷ್ಟು ಕಾಮೆಂಟ್ ಮಾಡಿ. ಸಾಕಷ್ಟು ವ್ಯೂಸ್ಗಳು ಮತ್ತು ಕಾಮೆಂಟ್ಗಳು ಮತ್ತು ಲೈಕ್ಗಳು ಬಂದಾಗ ಮಾತ್ರ ನಮಗೆ ಇದಕ್ಕೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಇನ್ನೂ ಹೆಚ್ಚಿನ ವಿಷಯಗಳನ್ನು ನಾವು ತಮ್ಮ ತನಕ ತಲುಪಿಸಲಿಕ್ಕೆ ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಬಹುದು. ನಮಗದು ಪ್ರೋತ್ಸಾಹಕರವಾಗಿರುತ್ತೆ ಸ್ನೇಹಿತರೆ. ಇನ್ನು ಇವತ್ತಿನ ವಿಷಯಕ್ಕೆ ಮುಂದುವರೆದಾಗಿ ಮಾತಾಡೋದಾದರೆ, ಶುಂಠಿಯಲ್ಲಿ ಮುಚ್ಚಿಗೆ MULCHING ಏನಿದೆ ಅದರ ಬಗ್ಗೆ ಮಾತಾಡ್ತಾ ಇದ್ದೇವೆ. ನಮಗೆ ಇವಾಗ ಏಪ್ರಿಲ್ ಮೇ ಏನಿದೆ ಈ ತಿಂಗಳಲ್ಲಿ ನಮಗೆ ವಿಪರೀತವಾದಂತಹ ಟೆಂಪ್ರೇಚರ್ ಇರುತ್ತೆ. ಏನು ಹೈ ಟೆಂಪ್ರೇಚರ್ ಇರುತ್ತೆ ನಮಗೆ ಫೀಲ್ಡಲ್ಲಿ. ಹೈ ಟೆಂಪ್ರೇಚರ್ ಇದ್ದ ಕಾರಣಕ್ಕೆ ನಮಗೆ ಮುಚ್ಚಿಗೆ ಮಾಡೋದ್ರಿಂದ ನಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ನೀರಾವರಿಯ ಒಂದು ಎಷ್ಟು ಪ್ರಮಾಣದಲ್ಲಿ ನಾವು ನೀರಾವರಿಯನ್ನು ಒದಗಿಸ್ತೇವೆ ನಮ್ಮ ಶುಂಠಿಗೆ, ಅದನ್ನು ಹಿಡಿದಿಟ್ಕೊಳ್ಳುತ್ತೆ. ಆ ಮೂಲಕ ಹೈ ಟೆಂಪ್ರೇಚರನ್ನು ಸಹಿತ ಅದು ಅವಾಯ್ಡ್ ಮಾಡೋ ಕೆಲಸನ ನಮಗೆ MULCHING ಮಾಡೋದ್ರಿಂದ ಆಗಿರುತ್ತೆ ಸ್ನೇಹಿತರೆ. ಇದರ ಜೊತೆಗೇನೆ ವಿಶೇಷವಾಗಿ ನಮಗೆ ಹೈ ಟೆಂಪ್ರೇಚರ್ ಇದ್ದಾಗ ಒಂದು ರೀತಿಯ ವಿಶೇಷವಾದಂತಹ ಸಮಸ್ಯೆ ನಮ್ಮ ಮಣ್ಣಿನಲ್ಲಿ, ನಮ್ಮ ಕೃಷಿ ಭೂಮಿನಲ್ಲಿ ಕಂಡು ಬರುತ್ತೆ. ಹೈ ಟೆಂಪ್ರೇಚರ್ ಇದ್ದಾಗ ಅದು ಸಮಸ್ಯೆನೇ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಅದನ್ನು ಒಂದು ಸ್ವಲ್ಪ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡ್ಕೊಳ್ಳೋಣ. ಮತ್ತು ನಮಗೆ ಪ್ರತಿ ವಿಡಿಯೋದಲ್ಲೂ ಹೇಳುವ ಹಾಗೆ ಸಾಯಿಲ್ ಟೆಸ್ಟು ಅನಿವಾರ್ಯ. ಸಾಯಿಲ್ ಟೆಸ್ಟ್ ಅನಿವಾರ್ಯ. ನಮಗೆ ಸಾಯಿಲ್ ಟೆಸ್ಟಲ್ಲಿ organic matter, soil organic carbon, CEC ಮತ್ತು ವಿಧ ವಿಧವಾದ ರೀತಿಯ ವಿಷಯಗಳು ನಮಗೆ ಗೊತ್ತಾಗಿರುತ್ತೆ ಅನ್ನೋದು ನಾವು ಈಗಾಗಲೇ ಸಾಕಷ್ಟು ಬಾರಿ soil test, soil test, soil test analysis, ಆ ಸಾಯಿಲ್ ಟೆಸ್ಟ್ ಅನಾಲಿಸಿಸನ್ನು ಆಧಾರದಲ್ಲಿ ನಾವು ಬೆಳೆಯನ್ನು ಬೆಳೆಯೋದು, ರೋಗ ನಿರೋಧಕ ಬೆಳೆಯನ್ನು ಬೆಳೆಯೋದು, ಉತ್ತಮ ಇಳುವರಿ ಬೆಳೆಯನ್ನು ಬೆಳೆಯೋದು, ಕಡಿಮೆ ಖರ್ಚಿನಲ್ಲಿ ಬೆಳೆಯನ್ನು ಬೆಳೆಯೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೀವಿ. ಸೊ ಇವತ್ತಿಗೆ ನಮಗೆ ಹೈ ಟೆಂಪರೇಚರ್ಗೆ ನಾವು ಆರ್ಗಾನಿಕ್ ಮ್ಯಾಟ್ರನ್ನು ತಗೊಳ್ಳೋಣ.
ಆರ್ಗಾನಿಕ್ ಮ್ಯಾಟ್ರ್ ಏನಿದೆ, ನಮ್ಮ ಸಾವಯವ ವಸ್ತು, ನಮ್ಮ ಮಣ್ಣಿನಲ್ಲಿ ಇರ್ತಕ್ಕಂಥ ಸಾವಯವ ವಸ್ತು ಏನಿದೆ ಇದಕ್ಕೆ ಸಂಬಂಧಪಟ್ಟಿದ್ದಿದೆ. ಹೈ ಟೆಂಪ್ರೇಚರ್ಗೂ ಮತ್ತು ಆರ್ಗಾನಿಕ್ ಮ್ಯಾಟ್ರಿಗೂ ನೇರ ನೇರ ಸಂಬಂಧ ಇದೆ ಸ್ನೇಹಿತರೆ. ನಮಗೆ ಆರ್ಗಾನಿಕ್ ಮ್ಯಾಟ್ರ್ ನಮ್ಮ ಮಣ್ಣಿನಲ್ಲಿ ಎಷ್ಟು ಪ್ರಮಾಣದಲ್ಲಿರುತ್ತೆ ಅಷ್ಟು ಒಳ್ಳೆಯ ರೀತಿಯ ನಾವು ಪೋಷಕಾಂಶಗಳು ನಮ್ಮ ಮರಗಳಿಗೆ, ಗಿಡಗಳಿಗೆ, ನಮ್ಮ ಬೆಳೆಗಳಿಗೆ, ನಮ್ಮ ಸಸಿಗಳಿಗೆ, ಶುಂಠಿಗಿರ್ಬೋದು, ಅಡಿಕೆಗಿರ್ಬೋದು, ಕಾಳುಮೆಣಸಿಗಿರ್ಬೋದು ಸಿಗತ್ತೆ ಅನ್ನೋದು ಸರ್ವವಿದಿತ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಸೊ ಈಗ ನಮಗೆ ಹೈ ಟೆಂಪ್ರೇಚರ್ಗೂ ಮತ್ತು ಈ ಆರ್ಗಾನಿಕ್ ಮ್ಯಾಟ್ರನ್ನು ಬರ್ಕೊಂಡಿದ್ದೀನಿ ನಾನು, ಅದಕ್ಕೆ ಅದಕ್ಕೆ ಇರೋ ಕೋರಿಲೇಷನ್ ಏನೇನಾಗುತ್ತೆ ನಮಗೆ ಸಮಸ್ಯೆಗಳು, ಅಥವಾ ಅದರಿಂದ ಏನಾಗುತ್ತೆ ಮತ್ತು ಅದನ್ನು ಏನು ಮಾಡದೇ ಇರೋ ಹಾಗೆ ನಾವು ನೋಡ್ಕೋಬೇಕು, ಅದರಿಂದ ಹೇಗೆ ನಾವು ಲಾಭ ಪಡ್ಕೋಬೇಕು ಅನ್ನೋದನ್ನು ಕೂಲಂಕುಷವಾಗಿ ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಹೈ ಟೆಂಪ್ರೇಚರ್ ಮತ್ತು ಆರ್ಗಾನಿಕ್ ಮ್ಯಾಟ್ರ್ ಇದೆ. ಆರ್ಗಾನಿಕ್ ಮ್ಯಾಟ್ರ್ ನಮ್ಮ ಮಣ್ಣಿನಲ್ಲಿದೆ, ಸಾಕಷ್ಟು ಪ್ರಮಾಣದಲ್ಲಿ ಆರ್ಗಾನಿಕ್ ಮ್ಯಾಟ್ರನ್ನ ನಾವು ಸೇರಿಸಲಿಕ್ಕೆ ಪ್ರತಿ ರೈತರ ಮಿತ್ರರಿಗೂ ಎಲ್ಲ ವಿಜ್ಞಾನಿಗಳು ಹೇಳಿದ್ದಾರೆ, ನಾವು ಹೇಳಿದ್ದೀವಿ. ರೈತರು ಅನಾದಿ ಕಾಲದಿಂದ ನಾವು ಆರ್ಗಾನಿಕ್ ಮ್ಯಾಟ್ರನ್ನ ಸೇರಿಸ್ಕೊಂಡು ಬರ್ತಾ ಇದ್ದೀವಿ. ಅದು ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಮತ್ತು ಬೇರೆ ರೀತಿಯ ನಮ್ಮ ಕೃಷಿ ತ್ಯಾಜ್ಯಗಳಾಗಿರ್ಬೋದು, ಸೊಪ್ಪು, ದರ್ಗು, ಹುಲ್ಲು, ಇದೆಲ್ಲ ರೀತಿಯದನ್ನು ನಾವು ಮಣ್ಣಿಗೆ ಸೇರಿಸಿ ನಮ್ಮ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಗೆ ಮಾಡ್ಕೋಬೇಕು ಅನ್ನೋದು ನಮ್ಗೆ ಗೊತ್ತಿದೆ, ಅದನ್ನು ನಾವು ಮಾಡ್ತಾ ಇದ್ದೀವಿ. ಆದರೆ ಈಗ ಸಮಸ್ಯೆ ಆಗಿರೋದೆಲ್ಲಿ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೇನೆ, ನಮಗೆ ಈ ವಾತಾವರಣದಲ್ಲೇ ಆಗಿರ್ತಕ್ಕಂಥ ವೈಪರೀತ್ಯಗಳನ್ನು ನಾವು ಮೀರಿ ಅಥವಾ ಅದರ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ನಾವು ಉತ್ತಮ ಬೆಳೆ ತೆಗಿಬೇಕಾದ ಅನಿವಾರ್ಯತೆ ಪರಿಸ್ಥಿತಿಗೆ ಇವತ್ತು ನಾವು ಬಂದಿದ್ದೇವೆ. ಅದಕ್ಕೆ ಕಾರಣ ಭಾಳ ಸುಲಭ ಇದೆ, climate change, climate change, climate change ಅನಿವಾರ್ಯ, ಬೇರೆ ಆಪ್ಷನ್ ಇಲ್ಲ. ಕ್ಲೈಮೇಟ್ ಚೇಂಜ್ ಆಗೋದನ್ನು ಅಥವಾ ಈಗ ಆಗಿರೋದನ್ನು ನಾವು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಅದರ ಜೊತೆಗೆ ಹೊಂದಿಕೊಂಡು ನಾವು ಕೃಷಿ ಮಾಡೋದನ್ನು, ಅದರ ಜೊತೆಗೆ ಹೊಂದಿಕೊಂಡು ಕಡಿಮೆ ಖರ್ಚಿನಲ್ಲಿ ಅಥವಾ ಸರಿಯಾದ ಪ್ರಮಾಣದ ಖರ್ಚಿನಲ್ಲಿ ಕೃಷಿ ಮಾಡೋದನ್ನು ಮತ್ತು ಆರೋಗ್ಯಕರವಾದ, ರೋಗರಹಿತವಾದ ಉತ್ತಮ ಇಳುವರಿ ಬೆಳೆ ಪಡೆಯೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಅದರ ಮುಂದುವರೆದ ಭಾಗ ಇದು ಸ್ನೇಹಿತರೆ. ಈಗ ಏನಾಗ್ತಾ ಇದೆ, ನಮಗೆ ಟೆಂಪ್ರೇಚರ್ ಹೈ ಇದೆ. ಸೊ ಟೆಂಪ್ರೇಚರ್ ಹೈ ಇದೆ, ಇದು ನಮ್ಮ ಸಾಯಿಲ್ ಅಂತ ನಾವು ಕನ್ಸಿಡರ್ ಮಾಡೋದಾದರೆ ನಮಗೆ ಟೆಂಪ್ರೇಚರ್ ಇದರಲ್ಲಿ ಹೈ ಟೆಂಪ್ರೇಚರ್ ಇದೆ. ಸೊ ಟೆಂಪ್ರೇಚರ್ ಹೈ ಆದಾಗ ಏನಾಗ್ತಾ ಹೋಗುತ್ತೆ, ಟೆಂಪ್ರೇಚರ್ ಒಂದೇ ಸರಿ ಹೈ ಆಗುತ್ತಾ? ಇಲ್ಲ ಸ್ನೇಹಿತರೆ. ನಮಗೆ ಉದಾಹರಣೆಯಾಗಿ ನಾನು ಹೇಳ್ತೇನೆ, ಏಪ್ರಿಲ್ ತಿಂಗಳ ಮೊದಲನೇ ವಾರದಲ್ಲಿರೋ ಟೆಂಪ್ರೇಚರ್ ನಮಗೆ ನಮ್ಮ ಮಣ್ಣಿನಲ್ಲಿ ಈ ಲೆವೆಲ್ ತನಕ ಹೋಗುತ್ತೆ. ಏಪ್ರಿಲ್ ವಾರ ತಿಂಗಳ ಕೊನೆಯ ಟೆಂಪ್ರೇಚರ್ ನಮ್ಗೆ ಇಲ್ಲಿ ತನಕ ಹೋದರೆ, ಮೇ ತಿಂಗಳ ಮೊದಲನೇ ವಾರ ಮಧ್ಯ ವಾರದಲ್ಲಿ ಇಲ್ಲಿ ತನಕ ಹೋದರೆ, ಮೇ ತಿಂಗಳ ಕೊನೆ ತನಕ ಇಲ್ಲಿ ತನಕ ಹೋಗುತ್ತೆ. ಒಂದಷ್ಟು ನಮಗೆ ಪ್ರೀ ಮಾನ್ಸೂನ್ ಶವರ್ಸ್ ಆಗುತ್ತೆ, ಅವಾಗ ಇದರಲ್ಲಿ ವ್ಯತ್ಯಾಸಗಳಾಗುತ್ತೆ, ಖಂಡಿತವಾಗಿ ಇಲ್ಲ ಹೇಳೋಣ. ಇದನ್ನು ಐಡಿಯಲ್ ಸಿಚುವೇಶನ್ ಅಂತ ಅಂದ್ಕೊಳ್ಳೋಣ. ನಮ್ಮ ಮಣ್ಣಿನಲ್ಲಿ ಟೆಂಪ್ರೇಚರ್ ಈ ರೀತಿಯಾಗಿ ಕೆಳಮುಖವಾಗಿ ಹೆಚ್ಚು ಹೆಚ್ಚು ಟೆಂಪ್ರೇಚರ್ ಆದ ಹಾಗೂ ಆಳಕ್ಕಿಳಿತಾ ಹೋಗುತ್ತೆ. ಸೊ ಟೆಂಪ್ರೇಚರ್ ಉಷ್ಣಾಂಶ ನಮ್ಮ ಮಣ್ಣು ಉಷ್ಣಾಂಶವನ್ನು ಸ್ವೀಕರಿಸ್ತಾ ಇರುವಾಗ ಟೆಂಪ್ರೇಚರ್ ಕೆಳಗೆ ಹೋಗ್ತಾ ಇದ್ದಾಗ ಮಣ್ಣಿನಲ್ಲಿ ಏನಾಗುತ್ತೆ, ಇದನ್ನು ಉದಾಹರಣೆಗೆ ನೀವು 6 ಸೆಂಟಿಮೀಟರ್ ಅಂದ್ಕೊಳ್ಳಿ, ಉದಾಹರಣೆ ಮಾತ್ರ ಇದು. ಇದನ್ನೊಂದು 12 ಸೆಂಟಿಮೀಟರ್ ಅಂದ್ಕೊಳ್ಳಿ, ಇದನ್ನು 18 ಸೆಂಟಿಮೀಟರ್ ಅಂದ್ಕೊಳ್ಳಿ, ಇದನ್ನು 24 ಸೆಂಟಿಮೀಟರ್ ಅಂದ್ಕೊಳ್ಳಿ. ಅಲ್ಲಿ ತನಕನೂ ನಮಗೆ ಉಷ್ಣಾಂಶ ಹೋಗಿರುತ್ತೆ. ಸೊ ಅಲ್ಲಿ ತನಕ ಉಷ್ಣಾಂಶ ಹೋದಾಗ ಏನಾಗ್ತಾ ಹೋಗುತ್ತೆ, ಬಹಳ ಸಹಜವಾದ ಪ್ರಕ್ರಿಯೆ. ನಮಗೆ ಉಷ್ಣಾಂಶ ಮಣ್ಣಿನಲ್ಲಿ ಕೆಳಭಾಗಕ್ಕೆ ಹೋದಷ್ಟು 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 ನಮಗೆ ನಮ್ಮ ನೀರಿನ ಪ್ರಮಾಣ ಏನಿದೆ, ನೀರು ಅನ್ನೋದಕ್ಕಿಂತ ನಮ್ಮ ತೇವಾಂಶದ ಪ್ರಮಾಣ ಏನಿದೆ ಅದು ಆವಿಯಾಗಿ ಹೋಗುತ್ತೆ ಸ್ನೇಹಿತರೆ.
ಯಾವಾಗ ಆವಿಯಾಗಿ ಹೋಗುತ್ತೆ? ಇದು ಇಲ್ಲಿದ್ದಾಗ ಇಷ್ಟು ಹೋಗ್ಬತ್ತೆ, ಇಷ್ಟಿದ್ದಾಗ ಇಷ್ಟು ಪ್ರಮಾಣದಲ್ಲಿ ಹೆಚ್ಚು ಆವಿಯಾಗುತ್ತೆ, ಇಷ್ಟಿದ್ದಾಗ ಇಷ್ಟು ಪ್ರಮಾಣದಲ್ಲಿ ಹೆಚ್ಚಾಗುತ್ತೆ. ಉಷ್ಣಾಂಶ ಮತ್ತು ಮಣ್ಣು ಇಷ್ಟು ಹೀಟ್ ಆದಾಗ ನಮಗೆ ಈ ಪ್ರಮಾಣದಲ್ಲಿ ನೀರು ಆವಿಯಾಗಿ ಹೋಗುತ್ತೆ. ಇದು ಸ್ವಲ್ಪ ಕ್ಲಿಷ್ಟಕರವಾದ ವಿಷಯ, ದಯವಿಟ್ಟು ಗಮನ ಕೊಟ್ಟು ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ವಿಷಯ ತುಂಬ ಆಸಕ್ತಿದಾಯಕವಾಗಿದೆ. ಹಾಗಾಗಿ ಎಲ್ಲರೂ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದನ್ನು ನಮ್ಮ ಐಡಿಯಲ್ ಶುಂಠಿ ಫ್ಲಾಟ್ ಅಂತಲೇ ನೀವು ತಲೆಯಲ್ಲಿ ಇಟ್ಕೊಳ್ಳಿ, ಅಥವಾ ನಮ್ಮ ಅಡಿಕೆ ತೋಟದ ಫ್ಲಾಟ್ ಅಂತಲೇ ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಈಗೇನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ನಮ್ಮ ಮಣ್ಣಿನಲ್ಲಿ ನಾವು ಆರ್ಗಾನಿಕ್ ಮ್ಯಾಟ್ರನ್ನ ಸಾಕಷ್ಟು ಪ್ರಮಾಣದಲ್ಲಿ ಸೇರಿಸಿದ್ದೇವೆ. ಉಷ್ಣಾಂಶ ನಮಗೆ ದಿನೇ ದಿನೇ ಹೆಚ್ಚಾಗ್ಕೊಳ್ತಾ ಹೋಗ್ತಾ ಇದೆ. ಅದೇ ಥರ ನಮಗೆ ತೇವಾಂಶ ಏನಿದೆ ಇದು ಗಾಳಿಗೆ ಹೋಗ್ತಾ ಇದೆ, ಬಾಷ್ಪೀಕರಣ ಆಗಿ ಗಾಳಿಲಿ ಹೋಗ್ತಾ ಇದೆ. ಸಹಜ ಮಣ್ಣು ಬಿಸಿ ಆಗುತ್ತೆ, ವಾತಾವರಣದಲ್ಲಿ ತೇವಾಂಶ ಇದ್ದ ತೇವಾಂಶ ಬಾಷ್ಪೀಕರಣ ಆಗಿ ಹೊರಟೋಗುತ್ತೆ. ಈಗೇನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಉಷ್ಣಾಂಶ ಹೆಚ್ಚಾದಾಗ ನಮ್ಮ ಆರ್ಗಾನಿಕ್ ಮ್ಯಾಟರ್ ತುಂಬ ಫಾಸ್ಟಾಗಿ ಡಿಕಂಪೋಸ್ ಆಗುತ್ತೆ. ಅಂದರೆ ನಮ್ಮ ಏನು ಆರ್ಗಾನಿಕ್ ಮ್ಯಾಟರ್ ಇದೆ, ನಮ್ಮ ಸಾವಯವ ಅಂಶ ಏನಿದೆ ಮಣ್ಣಲ್ಲಿ, ಅದು ತುಂಬ ವೇಗವಾಗಿ ವಿಭಜನೆಗೊಳ್ಳುತ್ತೆ. ವಿಭಜನೆಗೊಂಡು ಪೋಷಕಾಂಶವಾಗಿ ಅದು ವರ್ಗಾವಣೆ ಆಗುತ್ತೆ, ಆ ಮೂಲಕ ಬೆಳೆಗಳಿಗೆ ಸಿಗುತ್ತೆ. ನಮಗೀಗ ಏನು ಅನ್ಸ್ಬಿಡುತ್ತೆ, ಸದ್ಯಕ್ಕೆ ತುಂಬ ಫಾಸ್ಟಾಗಿ ಡಿಕಂಪೋಸ್ ಆಗ್ತಾದೆ, ಭಾರಿ ಒಳ್ಳೇದಾಯಿತು. ಇಲ್ಲ, ಹಾಗಾಗಲಿಲ್ಲ. ಅದು ಕಾರಣಗಳಿದೆ. ಇನ್ನೂ ನಮ್ಮ ಬೇರಿನ ಬೆಳವಣಿಗೆ ಆಗಿಲ್ಲ, ನಾವು ಶುಂಠಿ ನಾಟಿ ಮಾಡಿದ್ದೀವಷ್ಟೇ, ಶುಂಠಿ ಹುಟ್ಟಿಲ್ಲ ಅಥವಾ ಈಗಷ್ಟೇ ಹುಟ್ಟಿದೆ, ಸಾಕಷ್ಟು ಬೇರಿನ ಬೆಳವಣಿಗೆ ಅದರಲ್ಲಿ ಆಗಲಿಲ್ಲ. ಈಗಲೇ ನಮ್ಮ ಇರೋ ಬರೋ ಎಲ್ಲ ಆರ್ಗಾನಿಕ್ ಮ್ಯಾಟ್ರು ಡಿಕಂಪೋಸ್ ಆಗಿ ಅದರಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಹೊರಗೆ ಬಂದರೆ ಅದು ನಮಗೆ ಬೇಸಿಗೆ ಆಗಿರೋ ಕಾರಣಕ್ಕೆ ನಮಗೆ ಎಕ್ಸಾಸ್ಟ್ ಆಗ್ತದೆ. ಅಂದರೆ ಕಾರ್ಬನ್ ಡೈಆಕ್ಸೈಡ್ ರೂಪಕ್ಕೆ ಬಂದು ಅದು ಗಾಳಿಯಲ್ಲಿ ತೇಲಿ ಹೋಗುತ್ತೆ. ಮಳೆಗಾಲದಲ್ಲಾದ್ರೆ ಏನಾಗುತ್ತೆ, ಲೀಚೌಟ್ ಆಗುತ್ತೆ. ಈಗ ಏನಾಗ್ತದೆ, ಎಕ್ಸಾಸ್ಟ್ ಆಗ್ತಾ ಇದೆ. ಸೊ ನಾವು ಸಾಕಷ್ಟು ಪ್ರಮಾಣದಲ್ಲಿ ಸಾವಯವ ಅಂಶವನ್ನು ನಮ್ಮ ಮಣ್ಣಿಗೆ ಸೇರಿಸಿದ್ದೇವೆ, ಆದರೆ ಅದರ ಉಪಯೋಗ ನಮಗೆ ಸಿಗ್ತಾ ಇಲ್ಲ. ಅದಕ್ಕೆ ಕಾರಣ ಹೈ ಟೆಂಪ್ರೇಚರ್. ಇದನ್ನು ನಾವು ಮ್ಯಾನೇಜ್ ಮಾಡಬೇಕು. ಇದನ್ನು ಮ್ಯಾನೇಜ್ ಮಾಡಲಿಕ್ಕೆ ನಮಗೆ ಅನಿವಾರ್ಯವಾಗಿ MULCHING ಮಾಡಲೇಬೇಕು. ಮಲ್ಚಿಂಗನ್ನು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಮಾತ್ರ ಇದನ್ನು ನಾವು ತಡಿಲಿಕ್ಕಾಗತ್ತೆ. ಆಮೇಲೆ ಇನ್ನೊಂದು ಸಮಸ್ಯೆ ಏನಾಗಿದೆ, ಫಾಸ್ಟಾಗಿ ಡಿಕಂಪೋಸ್ ಆಯಿತು. ಫಾಸ್ಟಾಗಿ ಡಿಕಂಪೋಸ್ ಆಗಿದ್ದರಿಂದ ನಮ್ಮ ಸಾಯಿಲಲ್ಲಿದ್ದ ಆರ್ಗಾನಿಕ್ ಮ್ಯಾಟ್ರನ್ನ ಪ್ರಮಾಣ ನಿಮಗೆ ಕಾಲಕ್ರಮೇಣ ಅಂದರೆ 45 ದಿವಸ 60 ದಿವಸದೊಳಗೇನೆ ಮುಗಿದು ಹೋಗುತ್ತೆ ಅಥವಾ ಕಡಿಮೆ ಆಗುತ್ತೆ. ಆ ಪ್ರಮೇಯದಲ್ಲಿ ಇನ್ನೂ ಉಳಿದ 140 ದಿವಸ, 160 ದಿವಸ, 180 ದಿವಸಕ್ಕೆ ನಮಗೆ ಸಾಯಿಲಲ್ಲಿ ಆರ್ಗಾನಿಕ್ ಮ್ಯಾಟ್ರು ಇರೋದೇ ಇಲ್ಲ. ಅದರ ಡಿಕಂಪೋಸಿಷನ್ ಆಗೋದಿಲ್ಲ, ಅದರ ವಿಭಜನೆ ಆಗೋದಿಲ್ಲ. ಅದರ ವಿಭಜನೆ ಆಗೋದ್ರ ಮೂಲಕ ಸಿಗಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು, ನ್ಯೂಟ್ರಿಷನ್ ಕ್ಯಾರಿಯರ್ಗಳು, ನ್ಯೂಟ್ರಿಷನ್ ಅಪ್ಟೇಕ್ ಆಗೋ ಪ್ರೋಸೆಸ್ಸು, ಮೈಕ್ರೋ ಬಯಾಲಜಿಕಲ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ, ಅದು ಏನು ನಮ್ಮ ಮಣ್ಣಿನಲ್ಲಿ ಆಗೋದಿಲ್ಲ ಅಥವಾ ಅಲ್ಪ ಪ್ರಮಾಣದಲ್ಲಾಗುತ್ತೆ. ಇದು ಇಷ್ಟು ದೊಡ್ಡ ಗಂಭೀರವಾದ ವಿಷಯ. ಹಾಗಾಗಿ ನಾನು ಹೇಳಿದ್ದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಅದರಲ್ಲಿ ನಾವು ಇದರ ಸಮಸ್ಯೆ ಏನು ಅಂತ ಅರ್ಥ ಮಾಡಿಕೊಂಡು ನಾವು ಪರಿಹಾರನ ಸುಲಭವಾಗಿ ಕಂಡುಹಿಡ್ಕೋಬೋದು. ನಾವು ಸಮಸ್ಯೆ ಏನು ಅಂತ ಗೊತ್ತಾದ್ರೆ ಸ್ನೇಹಿತರೆ, ಪರಿಹಾರ ಸಾಕಷ್ಟು ಸರಳವಾಗುತ್ತೆ. ಅದೇ ಕಾರಣಕ್ಕೆ ಸಾಯಿಲ್ ಟೆಸ್ಟ್ ಅನಿವಾರ್ಯ, ಅದನ್ನು ಅನಲೈಸ್ ಮಾಡೋದು ಅನಿವಾರ್ಯ. ಅದರಲ್ಲಿ ಆರ್ಗಾನಿಕ್ ಮ್ಯಾಟ್ರ್ ಕೊರತೆ ಇದೆ ಅಂತ ಗೊತ್ತಾಗುತ್ತೆ, ಅದನ್ನು ಹೆಚ್ಚೆಚ್ಚು ಸೇರಿಸಬೇಕು ಅಂತ ಗೊತ್ತಾಗುತ್ತೆ. ಹೆಚ್ಚೆಚ್ಚು ಸೇರಿಸಿದ್ದನ್ನು ನಾವು ಸರಿಯಾಗಿ ನಮ್ಮ ಬೆಳೆಗೆ ದೊರಕೋ ಹಾಗೆ ಮಾಡ್ಕೊಳ್ಳೋದು ತುಂಬಾ ಜಾಣತನ, ಸಾಕಷ್ಟು ಖರ್ಚಿನಲ್ಲೂ ಸಹಿತ ನಮ್ಗೆ ಅದರಲ್ಲಿ ಉಳಿತಾಯ ಆಗುತ್ತೆ. ಸೊ ಈಗಿದೇನಾಯಿತು, ಹೈ ಟೆಂಪ್ರೇಚರನ್ನು ನಮ್ಮ MULCHING ಏನಿದೆ ಇದು ಕಡಿಮೆ ಮಾಡುತ್ತೆ. ಇದು ಕಡಿಮೆ ಆಗಿರೋದ್ರಿಂದ ನಮಗೆ ಸಸ್ಟೈನ್ ರಿಲೀಸ್ ಅಂತ ಏನು ಹೇಳ್ತೇವೆ, ಆ ಲೆವೆಲಲ್ಲಿ ನಮ್ಮ ಆರ್ಗಾನಿಕ್ ಮ್ಯಾಟರು ಡಿಕಂಪೋಸ್ ಆಗಿ ಸಸ್ಟೈನ್ ರಿಲೀಸ್ ಆಗ್ತಾ ಇರುತ್ತೆ. ನಮ್ಮ ಬೆಳೆಗೆ ಯಾವ ಹಂತದಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕು ಅಡಕ್ವೇಟ್ ಅಂತ ಹೇಳ್ತೇವೆ, ಆ ಪ್ರಮಾಣದಲ್ಲಿ ಸಿಗ್ತಾ ಹೋಗ್ತದೆ. ಹಾಗಾಗಿ ನಾವು ಇದರಲ್ಲಿ ಟೆಂಪ್ರೇಚರ್ ಮೇಂಟೈನ್ ಮಾಡೋದು ಬಹಳ ಮುಖ್ಯ. ಟೆಂಪ್ರೇಚರ್ ಮೇಂಟೈನಲ್ಲಿ MULCHINGನ ಪಾತ್ರ ಬಹಳ ವಿಶೇಷವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನಾವಿಲ್ಲಿ ತನಕ ಚರ್ಚೆ ಮಾಡ್ತಾ ಇದ್ವಿ ಸಾಯಿಲ್ ಟೆಂಪ್ರೇಚರ್ ಹೆಚ್ಚಿಗೆ ಆಗ್ತಾ ಇದೆ ಬೇಸಿಗೆಲೆ ಆಗಿರೋದ್ರಿಂದ ಕಾರಣಕ್ಕೆ ಅಂತೇಳಿ. ಅದರಲ್ಲಿ ಫಾಸ್ಟ್ ಡಿಕಂಪೋಸಿಷನ್ ಆಗುತ್ತೆ ಮತ್ತು ನ್ಯೂಟ್ರಿಷನ್ಸ್ಗೆ ಸಂಬಂಧಪಟ್ಟ ವ್ಯಾಲ್ಯೂಗಳೆಲ್ಲ ನಮಗೆ ಆಕ್ಸೈಡ್ ರೂಪ ತಗೊಂಡು ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿ ಗಾಳಿನಲ್ಲಿ ಎಕ್ಸಾಸ್ಟ್ ಆಗಿ ಹೋಗಿಬಿಡುತ್ತೆ. ವಿಪರೀತ ಬಿಸಿಲಿದ್ದು ನಮ್ಮ ಭೂಮಿಯ ತಾಪಮಾನವನ್ನು ನಾವು ಸರಿಯಾದ ಪ್ರಮಾಣದಲ್ಲಿ ಮೇಂಟೈನ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಕೆಲವೊಂದು ಭೂಮಿಗಳಲ್ಲಿ ನಮಗೇನಿದೆ ಅದು ಆವಿಯಾಗುವ ಪ್ರಕ್ರಿಯೆಯಲ್ಲಿ ಅದು ಭೂಮಿಯ ಮೇಲ್ಪದರದಲ್ಲಿ ಸಾಲ್ಟ್ ಫಾರ್ಮೇಷನ್ ಥರ ಆಗಿರುತ್ತೆ, ಬೆಳ್ಳಗೆ ಉಪ್ಪು ಚಾಲದ ಹಾಗೆ ಕಾಣುತ್ತೆ ಕೆಲವೊಂದು ಕಡೆ. ಅದನ್ನು ತಾವು ಕೆಲವೊಂದು ವಿಶೇಷ ಪ್ರದೇಶಗಳಲ್ಲಿ ಅದನ್ನು ತಾವು ಗಮನಿಸಿರ್ಬೋದು. ಈ ಥರ ಆಗೋದ್ರಿಂದ ಬೇರಿನ ಬೆಳವಣಿಗೆಗೆ ತೊಂದರೆ ಆಗುತ್ತೆ, ಉಸಿರಾಟದ ಪ್ರಕ್ರಿಯೆಗೆ ತೊಂದರೆ ಆಗುತ್ತೆ, ಬೆಳೆಗಳು ಕುಂಠಿತ ಬೆಳವಣಿಗೆಯನ್ನು ಅನುಭವಿಸ್ತದೆ. ಅದು ಗಮನದಲ್ಲಿ ಇರಲಿ. ಹಾಗೆಯೇ ಈ ಪ್ರಕ್ರಿಯೆ ಏನಾಗ್ತಾ ಇರುತ್ತೆ ನಮಗೆ ಇದರಲ್ಲಿ ನಮ್ಮ ಸಾಯಿಲನ್ನು ಕಾಂಪ್ಯಾಕ್ಟ್ ಮಾಡುತ್ತೆ. ಇದು ಸಾಲ್ಟ್ ಅನ್ನೋದೇನಿದೆ ಅದು ಮೇಲೆ ಬರುವಾಗ ನಮಗೆ ಏನಿದೆ ಬಾಂಡಿಂಗ್ಸ್ ಏನಿದೆ ಸಾಯಿಲ್ ಪಾರ್ಟಿಕಲ್ಸ್ ಮಧ್ಯೆ ಇರತಕ್ಕಂಥ ಬಾಂಡಿಂಗ್ಸನ್ನು ಜಾಸ್ತಿ ಮಾಡ್ತಾ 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 ನಮ್ಮ ಸಾಯಿಲನ್ನು ಸಾಲಿಡ್ ಮಾಡುತ್ತೆ. ಹಾಗಾಗಿ ನಮಗೆ ಅಲ್ಲಿ ಉಸಿರಾಟದ ಪ್ರಮೇಯ ಯಥಾ ಪ್ರಕಾರ ಕಡಿಮೆ ಆಗುತ್ತೆ. ಮಣ್ಣು ನಮ್ಮ ಸಾಲಿಡ್ ಆಗಿರೋದ್ರಿಂದ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಕಡಿಮೆ ಆಗುತ್ತೆ, ನ್ಯೂಟ್ರಿಷನ್ ಅಪ್ಟೇಕ್ ಆಗಕ್ಕೆ ಬಿಡೋದಿಲ್ಲ. ಮತ್ತು ಇನ್ನೂ ದೊಡ್ಡ ಸಮಸ್ಯೆ ಏನಂದರೆ ಅತಿಯಾದ ದೊಡ್ಡ ಮಳೆ ಅಥವಾ ವಿಪರೀತವಾದ ಜೋರಾಗಿನ ಗಾಳಿ ಬಂದಾಗ ನಮಗೆ ಮೇಲ್ಮಣ್ಣು ಸವಕಳಿ ಆಗೋ ಎಲ್ಲ ಅವಕಾಶಗಳು ಇರುತ್ತೆ. ನಿಮಗೆ ನಮ್ಮೆಲ್ಲ ರೈತ ಮಿತ್ರರಿಗೆ ಗೊತ್ತು, ಮೇಲ್ಮಣ್ಣು ನಮಗೆ ಅಮೃತಕ ಸಮಾನ ಕೃಷಿನಲ್ಲಿ. ಹಾಗಾಗಿ ನಾವು ಮೇಲ್ಮಣ್ಣನ್ನು ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ಆದ್ಯತೆ ಮೇಲೆ ನಾವು ಗಮನ ಕೊಡಲೇಬೇಕು ಸ್ನೇಹಿತರೆ. ಇವೆಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನಮಗೊಂದು ಲೈಕ್ ಮಾಡಿ. ನಮ್ಮೆಲ್ಲ ಚಾನಲನ್ನು ಎಲ್ಲ ಸ್ನೇಹಿತರು ಯಾರು ಸಬ್ಸ್ಕ್ರೈಬರ್ಸ್ ಮಾಡಿದ್ದೀರಾ, ಸಬ್ಸ್ಕ್ರೈಬರ್ಸ್ ಇದ್ದೀರಾ, ತಮಗೆ ಧನ್ಯವಾದಗಳು. ವೈಯಕ್ತಿಕ ಮಾರ್ಗದರ್ಶನಕ್ಕೆ ಸಾಕಷ್ಟು ಜನರ ಆಸಕ್ತಿ ತೋರಿಸಿದ್ದೀರಾ, ಪಡೆದುಕೊಂಡಿದ್ದೀರಾ, ಅವ್ರಿಗೂ ವಿಶೇಷ ಧನ್ಯವಾದಗಳು. ಯಾರಿಗಾದ್ರೂ ವೈಯಕ್ತಿಕ ಮಾರ್ಗದರ್ಶನದ ಅನಿವಾರ್ಯತೆ ಇದೆ ಅಥವಾ ಅಗತ್ಯ ಇದೆ ಅಂತ ಅನಿಸಿದ್ರೆ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ದಯವಿಟ್ಟು ತಾವು ಕರೆ ಮಾಡೋದ್ರ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಮತ್ತು ಹೆಚ್ಚು ರೈತರಲ್ಲಿ ಇದನ್ನು ಶೇರ್ ಮಾಡಿ. ಯೂಟ್ಯೂಬಲ್ಲಿ ಏನಿದೆ ನಮಗೆ ಸೋಷಿಯಲ್ ಮೀಡಿಯಾಗೆ ನಾವು thanks ಹೇಳಬೇಕು. ಯೂಟ್ಯೂಬಲ್ಲಿ ಇದು ಒಂದು ಫ್ರೀ ಮೀಡಿಯಾ, ಇದರಲ್ಲಿರೋ ಎಲ್ಲ ಕಂಟೆಂಟ್ಗಳನ್ನು ನಾವು ನೋಡ್ಬೋದು. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ನಮಗೆ ವಿಶ್ಲೇಷಣೆ ಮಾಡ್ಕೊಳ್ಳಿಕ್ಕೆ ನಾವು ಅದನ್ನು ಅರಿತುಕೊಂಡು ನಾವು ಅದನ್ನು ಸದ್ವಿನಿಯೋಗ ಮಾಡ್ಕೊಳ್ತಕ್ಕಂಥ ಸ್ವಾತಂತ್ರ್ಯ ಮತ್ತು ಅವಕಾಶ ನಮಗಿದೆ. ಹಾಗಾಗಿ ದಯವಿಟ್ಟು ಇದನ್ನು ಅತಿ ಹೆಚ್ಚು ರೈತ ಮಿತ್ರರಲ್ಲಿ ಈ ನಮ್ಮ ಚಾನಲನ್ನು, ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ತನ್ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ನಿಮ್ಮ ಪ್ರೋತ್ಸಾಹನೇ ನಮಗೆ ಹೆಚ್ಚೆಚ್ಚು ಉತ್ಸಾಹಕ್ಕೆ ಅಥವಾ ಹೆಚ್ಚೆಚ್ಚು ವೀಡಿಯೋಗಳು ಮಾಡಲಿಕ್ಕೆ ಅಥವಾ ಹೆಚ್ಚೆಚ್ಚು ವಿಷಯಗಳನ್ನು ನಾವು ತಿಳ್ಕೊಂಡು ತಮ್ಮ ಮೂಲಕ ತಮಗೆ ತಿಳಿಸೋ ಪ್ರಯತ್ನ ಮಾಡಲಿಕ್ಕೆ ನಮಗೊಂದು ಸಹಾಯ ಆಗುತ್ತೆ ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲೂ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ ಸ್ನೇಹಿತರೆ. ಇವಾಗ ಇವತ್ತಿನ ಸೂಪರ್ ಮಿನಿಟ್ ಕಡೆ ಹೋಗೋ ಸಮಯ ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲೂ ಇರೋ ಹಾಗೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಸೂಪರ್ ಮಿನಿಟ್ ಇದೆ. ಹಾಗೆ ಪ್ರತಿ ವಿಡಿಯೋದಲ್ಲಿ ಹೇಳುವ ಹಾಗೆ ಇವತ್ತಿನ ವಿಡಿಯೋದಲ್ಲೂ ನಾವು ಹೇಳ್ತಾ ಇದ್ದೇವೆ, ನಾವು ಯಾವುದೇ ಪ್ರಾಡಕ್ಟನ್ನು ಪ್ರಮೋಟ್ ಮಾಡಲ್ಲ, ಯಾವುದೇ ಪ್ರಾಡಕ್ಟನ್ನು ನಾವು ಎಂಡೋರೋಸ್ ಮಾಡಲ್ಲ ಮತ್ತು ನಾವು ಯಾವುದೇ ಪ್ರಾಡಕ್ಟ್ಗಳನ್ನು ಮಾರೋದಿಲ್ಲ ಸ್ನೇಹಿತರೆ. ಸೊ ಇದು ಒಂದು ಡಿಸ್ಕ್ಲೈಮರು. ಸೊ ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋಣ. ಇವತ್ತಿನ ಸೂಪರ್ ಮಿನಿಟಲ್ಲಿ ನಮಗೆ ನೇರವಾಗಿದ್ದಿದ್ದು MULCHING ಮತ್ತು ಟೆಂಪ್ರೇಚರು. ಹಾಗಾಗಿ ತುಂಬ ವಿಶೇಷವಾದ ವಿಷಯ, MULCHING ನಮಗೆ ಅನಿವಾರ್ಯ. ಯಾರ್ಯಾರು MULCHING ಮಾಡದೆ ಬೆಳಿತಿದ್ದೀವಿ ಅಂತ ಅಂದ್ಕೊಂಡಿದ್ದೀರಿ, ನಾವು ಕಳೆನಾಶಕ ಅಷ್ಟೇ ಹೊಡೆದು ಬೆಳಿತಿದ್ದೀವಿ ಅಂತಿದ್ದೀರಿ, ಇಲ್ಲ, ಅದಕ್ಕೆ ಬರೀ ಕಳೆದಷ್ಟೇ ನಿರ್ವಹಣೆ ಕೆಲಸ ಅಲ್ಲ. ನಾನಾಗಲೇ ಈ ವಿಡಿಯೋದಲ್ಲಿ ವಿವರಿಸಿದ್ದೀನಿ, ದಯವಿಟ್ಟು ಗಮನಿಸಿ. ಹಾಗಾಗಿ MULCHING ಅನಿವಾರ್ಯ. ಮತ್ತು ಒಂದೇನಿದೆ, ಈ MULCHING ಜೊತೆ ಜೊತೆಗೆ ಸರಿಯಾದ ಪ್ರಮಾಣದ ನೀರಾವರಿ. ಇದನ್ನು ನಾನು ಸಾಕಷ್ಟು ಸರಿ ಹೇಳಿದ್ದೀನಿ, ಆದರೂ ಮತ್ತೆ ಮತ್ತೆ ಹೇಳಬೇಕಾದ ಅನಿವಾರ್ಯತೆ ಬರ್ತಾ ಇದೆ. ನಮ್ಮ ಸ್ನೇಹಿತರೊಬ್ಬರು ಫೋನ್ ಮಾಡಿದ್ದಾರೆ, ಅವ್ರದ್ದೆಲ್ಲ ಶುಂಠಿ ಬಸ್ಟ್ ಆಗ್ತಾ ಇದೆ ಅಥವಾ ನಂದು ಅದ್ರದ್ದು ಮೊಳಕೆ ಎಲ್ಲ ಸುಟ್ಟೋಗಿದೆ ಅಂತ ಹೇಳ್ತಾ ಇದ್ದಾರೆ. ಕಡೆಗೆ ತೆಗೆಸಿ ಅಥವಾ ಅದ್ರದ್ದು ಫೋಟೋಗಳು ತಕ್ಕೊಂಡು ನೋಡಿದಾಗ ಸರಿಯಾದ ಪ್ರಮಾಣದಲ್ಲಿ ನೀರೇ ಕೊಟ್ಟಿಲ್ಲ ಅಂತ. ಎಷ್ಟೇ ಅಡ್ವೈಸ್ ಕೊಟ್ಟರು ಏನೂ ಉಪಯೋಗ ಇಲ್ಲ, ನೀರು ಕೊಟ್ಟರೆ ಮಾತ್ರ ಉಪಯೋಗ ಅಂತ. ಮಣ್ಣು, ನೀರು ಮತ್ತು ಪೋಷಕಾಂಶ ಮೂಲಭೂತ ಅಗತ್ಯಗಳು ಕೃಷಿಗೆ. ಪೋಷಕಾಂಶನ ಪ್ರಮಾಣ ನಾವು ನಿರ್ಧರಿಸಬೇಕು. ಅದಕ್ಕೆ ಏನು ಮಾಡ್ತೀವಿ, ಮತ್ತೆ ನಾವು ಸಾಯಿಲ್ ಟೆಸ್ಟ್ಗೆ ಹೋಗ್ತೀವಿ. ಆದರೆ ನೀರೇನಿದೆ ಇದನ್ನು ನಾವು ಯಾವುದೇ ದೊಡ್ಡ ಸೈಂಟಿಫಿಕ್ ಆದಂಥ ವೈಜ್ಞಾನಿಕವಾದಂಥ ವಿಜ್ಞಾನದ ಅವಶ್ಯಕತೆ ಇಲ್ಲ. ನಮ್ಮ ಮಣ್ಣು ಹದವಾಗಿ ಇರುವ ರೀತಿಯಲ್ಲಿ ನಾವು ನೀರು ಕೊಡೋದು ಅನಿವಾರ್ಯ. ಅದು ಕೊಟ್ಟಾಗ ಮಾತ್ರ ನಮಗೆ ಎಲ್ಲ ಬೆಳೆಗಳು ಉತ್ತಮ ರೀತಿಯಲ್ಲಿ ಬೆಳೆದು ಬರ್ತದೆ. ಅಂದರೆ ನೀರನ್ನು ಕೊಡಿ ಅಂತ, ಇಷ್ಟು ಕೊಡಿ ಹೀಗೆ ಕೊಡಿ ಅಂತ ಹೇಳೋದು ಅಷ್ಟು ಸಮಂಜಸ ಅಲ್ಲ. ಸೊ ನೀರಾವರಿ ಅನಿವಾರ್ಯ. ಸೊ ನೀರಾವರಿಲಿ ಏನಿದೆ, MULCHING ಮತ್ತು ನೀರಾವರಿ ಎರಡೂ ನಮಗೆ ತುಂಬಾ ಹೆಲ್ಪಿಂಗ್ ಕಾಂಟ್ರಿಬ್ಯೂಟರ್ ಆಗಿ ಕೆಲಸ ಮಾಡ್ತದೆ. ನಮ್ಮ ಶುಂಠಿಯ ಬೆಡ್ ಏನಿದೆ, ನಾವು ಆ ಶುಂಠಿ ಬೆಡ್ಡಿಗೆ ಕೊಟ್ಟ ನೀರೇನಿದೆ ಇದು ನಮಗೆ ಶೀಘ್ರವಾಗಿ ಆವಿಯಾಗಿ ಹೋಗದೇ ಇರೋ ಹಾಗೆ ನಮಗೆ MULCHING ಸಹಾಯಕವಾಗಿದೆ. ಸೊ MULCHING ಬರೀ ಕಳೆ ನಿರ್ವಹಣೆಗೆ ಅಷ್ಟೇ ಅನ್ನೋ ಭಾವನೆನ ನಾವು ಬಿಡಬೇಕು. MULCHING ತುಂಬ ಅನಿವಾರ್ಯ. ಇದು ಹೇಗೆ ಅಂತ ಹೇಳಿದ್ರೆ, ನಮ್ಮ ತೋಟಗಾರಿಕಾ ಬೆಳೆಗಳೇನಿದೆ, ನಮ್ಮ ಅಡಿಕೆ ಇರ್ಬೋದು, ಕಾಳುಮೆಣಸು ಇರ್ಬೋದು, ಅಲ್ಲೆಲ್ಲ ವಿಶೇಷವಾಗಿ ನಮ್ಮ ಚಾನಲಲ್ಲಿ ಇರೋ ನಮ್ಮ ತೋಟದ ವಿಡಿಯೋನ ಸಾಕಷ್ಟು ಜನ ಸ್ನೇಹಿತರು ನೋಡಿದ್ದೀರಾ. ಸಾಕಷ್ಟು ಕಳೆ ಬೆಳೆಸ್ಕೊಂಡಿದ್ದೀವಿ. ಇವರೇನಪ್ಪ ಇಷ್ಟು ಕಳೆ ಬೆಳೆಸ್ಕೊಂಡಿದ್ದಾರೆ ಅಂತೀರಾ. ಈ ಕಳೆ ಏನಿದೆ ಇದೇ ನಮಗೆ ಎಲ್ಲ ರೀತಿಯ ಸಹಾಯ ಮಾಡುತ್ತೆ. ನಮ್ಮ ಭೂಮಿಯ ತಾಪಮಾನವನ್ನು ಏರ್ಲಿಕ್ಕೆ ಬಿಡೋದಿಲ್ಲ. ಸತ್ತ ನಂತರ ಇದು ಅಲ್ಲಿ ಆರ್ಗಾನಿಕ್ ಮ್ಯಾಟರ್ ಆಗಿ ತನ್ನ ಪಾಡಿಗೆ ತಾನೇ ಕನ್ವರ್ಟ್ ಆಗುತ್ತೆ. ಅದರಿಂದ ಪೋಷಕಾಂಶ ಹೆಚ್ಚಿಗೆ ಆಗುತ್ತೆ. ಗಾಳಿ ಮತ್ತು ಜೋರಾದ ಗಾಳಿ, ಜೋರಾದ ಮಳೆಗೆ ಮಣ್ಣು ಸವಕಳಿ ಆಗುತ್ತೆ ಅಂದ್ವಲ್ಲ, ಇದರ ಬೇರುಗಳು ಯಾವ ಕಾರಣಕ್ಕೂ ಅದನ್ನು ಆಗೋದನ್ನು ತಡೆಗಟ್ಟುತ್ತೆ. ಸೊ ಇದೆಲ್ಲ ವಿಶೇಷತೆಗಳಿದೆ. ಅಡಿಕೆ ತೋಟದಲ್ಲಿ ಕಳೆ ಬೆಳೆಸಿ ತೊಂದರೆ ಇಲ್ಲ, ಕಳೆನಾಶಕ ಬೇಡ, ಟ್ರ್ಯಾಕ್ಟರ್ ಉಳುಮೆ ಬೇಡ. ಇದನ್ನೆಲ್ಲ ಯಾಕೆ ಹೇಳ್ತೇವೆ ಅಂತ ಹೇಳಿದ್ರೆ, ಈ ರೀತಿಯಾಗಿರ್ತಕ್ಕಂಥ ಒಂದಷ್ಟು ಲಾಜಿಕಲ್ ಮತ್ತು ಸೈಂಟಿಫಿಕಲ್ ರೀಸನ್ಸ್ ಇದೆ. ಹಾಗಾಗಿ ಇದನ್ನೆಲ್ಲ ನಾವು ಮಾಡ್ತೇವೆ. ಇಷ್ಟೆಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್ Krishi with Krishna. ಇದನ್ನು ನಾವೆಲ್ಲರೂ ಸೇರಿ ಒಟ್ಟೊಟ್ಟಿಗೆ ಬೆಳೆಸೋಣ. ಇದರಿಂದ ನಮ್ಮ ಎಲ್ಲ ರೈತ ಮಿತ್ರರಿಗೆ ಅನುಕೂಲ ಆಗಲಿ. ಮತ್ತೊಮ್ಮೆ ವಿಷಯನ ಗಮನಕ್ಕೆ ತರ್ತಾ ಇದ್ದೇನೆ. ವೈಯಕ್ತಿಕ ಮಾರ್ಗದರ್ಶನ ಬೇಕಾದವರು ಕರೆ ಮಾಡಬಹುದು, ಹೆಚ್ಚಿನ ಮಾಹಿತಿಯನ್ನು ಫೋನಲ್ಲಿ ಪಡ್ಕೋಬೋದು. ಇದಿಷ್ಟು ವಿಷಯಗಳನ್ನು ತಿಳಿಸ್ತಾ ಇದು ನಿಮ್ಮ ಕೃಷ್ಣ, Krishi with Krishna channel signing off. ನಮಸ್ಕಾರ ಗೆಳೆಯರೆ.